ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವಾಗ ನಾನು ಹೋಗ್ತಾ ಇದ್ದೀನಿ ನಮ್ಮ ಬಳ್ಳಾರಿಯಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಅಲಿಪುರ್. ಗೈಸ್, ಸಂಕ್ರಪತ್ತ ಸಂಕ್ರಪ್ತಾತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಅಲ್ಲಿನ ವಿಶೇಷ ಏನೋ ಈ ವಿಡಿಯೋಲ್ಲಿ ನೋಡ್ಕೊಂಬರಂ ಬನ್ನಿ.
ಇವಾಗ ನಾನು ಹೋಗ್ತಾ ಇದ್ದೀನಿ ತುಂಗಭದ್ರಾ ಕಾಲುವೆ ಪಕ್ಕ ರೋಡಲ್ಲಿ. ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಅಲಿಪುರ್ ಹೇಗೆ ಕಾಣಿಸ್ತಾ ಇದೆ ನೋಡಿ. ಹಾಗೆ ನನ್ನ ಹಿಂದೆ ನನ್ನ ಕ್ಯಾಮ್ರಾಮ್ಯಾನ್ ಶಂಕರ್ ಅವರು ಇರೋದು, ವಿಡಿಯೋ ಮಾಡ್ತಾ ಇರೋದು. ಹಾಗೆ ಈ ವಿಡಿಯೋನ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮದು ಒಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ನಾಲ್ಕೈದು ಜನಕ್ಕೆ. ಸೇತುವೆ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. Belagal cross to Belagal route ಇದು. ಬೆಳಗಲ್ ತಾಂಡ, ಬೆಳಗಲ್ಲು, ತುಮಟಿ, ತುಮಟಿ ತಾಂಡ ಎಲ್ಲ ಹೋಗುತ್ತೆ ಗೈಸ್ ಇದು. ಹಾಗೆ ಸಂಕ್ರಪ್ಪ ತಾತ ಅಲ್ಲಿ ವಿಶೇಷ ಏನು ಈ ವಿಡಿಯೋದಲ್ಲಿ ನೋಡ್ಕೊಂಬರ ಬನ್ನಿ. ಇದು ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸೇತುವೆ ನೋಡಿ. ಹಾಗೆ ದಾರಿಯಲ್ಲಿ ಹೋಗ್ತಾ ನಮ್ಮ ಕಾಡು ಕುರುಬ, ನಾಡು ಕುರುಬ, ಕುರಿಗಳು ಕಾಯುವ ಮನುಷ್ಯರು, ಹಾಗೆ ಕುರಿಗಳು ಬರ್ತಾ ಇದ್ದಾವೆ ನೋಡಿ. ಬಳ್ಳಾರಿ ಟು ಹೊಸಪೇಟೆ ಹೋಗುವ ದಾರಿ ನೋಡಿ. ಹಾಗೆ ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಅಲಿಪುರ್. ಇವಾಗ ನಾವು ಹೋಗೋದು ಅಲಿಪುರ್ ಸಂಕ್ರಪ್ಪ ತಾತನವರ ದೇವಸ್ಥಾನಕ್ಕೆ. ಇದೆ ನೋಡಿ ಅಲಿಪುರ್, ಹೇಗಿದೆ ಅಲಿಪುರ್. ಹಾಗೆ ಅಲಿಪುರ್ ಅವರು ಯಾರಾದರೂ ಈ ವಿಡಿಯೋ ನೋಡಿದ್ರೆ ಒಂದು ಕಮೆಂಟ್ ಮಾಡಿ. ಹೀಗೆ ಹೋಗ್ಬೇಕು ನೋಡಿ ಗೈಸ್ ಸಂಕ್ರಪ್ಪ ತಾತ ದೇವಸ್ಥಾನಕ್ಕೆ. ಅಲಿಪುರಿಂದ ಲೆಫ್ಟ್ ರೂಟು. ಹಾಗೆ ಇಲ್ಲಿ ಯಾರಾದರೂ ಕೇಳಿದರೆ ಹೇಳ್ತಾರೆ ನಿಮಗೆ ರೂಟು. ಸುಮಾರು ಬಳ್ಳಾರಿ ಸುತ್ತಮುತ್ತ ಹಳ್ಳಿ ಕಡೆಯಿಂದ ಬರ್ತಾರೆ ಜನಗಳು ಇಲ್ಲೆಲ್ಲ ಸಂಕ್ರಪ್ಪ ತಾತ ದೇವಸ್ಥಾನಕ್ಕೆ. ಸುಮಾರು ಭಕ್ತರು ಇದ್ದಾರೆ ಗೈಸ್ ಇಲ್ಲಿ.
ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇಲ್ಲ, ಅಷ್ಟೊಂದು ಜನ ಇವತ್ತು. ಯಾಕಂದರೆ ವಿಶೇಷ ಅಮಾವಾಸ್ಯೆ ಇದೆ ಅಲ್ವಾ, ಸೊ ಹಾಗಾಗಿ ಅಮಾವಾಸ್ಯೆ ದಿನ ಫುಲ್ಲು ಭಯಂಕರ ಜನ ಇರುತ್ತಾರೆ ನಮ್ಮ ಸಂಕ್ರಪ್ಪ ತಾತ ದೇವಸ್ಥಾನದಲ್ಲಿ. ನಮ್ಮ ಸಬ್ಸ್ಕ್ರೈಬರ್ ನೋಡಿ ಇವರು ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಹೇಳಿದ್ದಾರೆ ಮೊಟ್ಟೆಕಾಯಿ ಕಟ್ಸ್ಬೇಕಂತ. ಅಲ್ಲಿ ಊರಲ್ಲೆಲ್ಲ ಕೇಳಿದ್ರೆ ಮೊಟ್ಟೆಕಾಯಿ ತರಲಿಕ್ಕೆ ಆಗಿಲ್ಲ ನನಗೆ. ಸೊ ಅಲ್ಲೇ ದೇವಸ್ಥಾನದಲ್ಲೇ ಸಿಗುತ್ತಂತ ನಮ್ಮ ಚಿಕ್ಕಪ್ಪ ಅವರು ಹೇಳಿದರು. ಸೊ ದೇವಸ್ಥಾನದಲ್ಲಿ ನೋಡೋಣ ಟಿಕೆಟ್ ಎಷ್ಟಾಗುತ್ತೆ, ಆ ಮೊಟ್ಟೆಕಾಯಿಗೆ ಅಮೌಂಟ್ ಎಷ್ಟಾಗುತ್ತೆ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆಲ್ಲ. ಬನ್ನಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಬಳ್ಳಾರಿ ಜನರು ನಿಮ್ಮ ಸಪೋರ್ಟೇ ಬೇಕಲ್ವಾ. ಪ್ರತಿಯೊಬ್ಬರು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇನ್ಫಾರ್ಮೇಷನ್ ಆಗಿರುತ್ತೆ.
ಗೈಸ್, ನೂರ ಹತ್ತು ರೂಪಾಯಿ ಮೊಟ್ಟೆಕಾಯಿ ಗೈಸ್ ಒಳಗಡೆ ಕೊಡ್ತಾರೆ, ಬನ್ನಿ ಹೋಗೋಣ.
ಚೀಟಿ ಕೊಟ್ಟಿದ್ದಾರಲ್ವ, ದೇವಸ್ಥಾನದಲ್ಲಿ ಹೋಗಿ ಕೊಟ್ಟರೆಗಿನ ಚೀಟಿನ ನಮಗೆ ಕಾಯಿ ಕೊಡ್ತಾರೆ. ಆ ಕಾಯಿ ತಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡಬೇಕು. ಹಾಗೆ ಜನ ನೋಡಿ, ಭಯಂಕರ ಜನ, ತುಂಬ ಜನ ಹಳ್ಳಿ ಕಡೆಯಿಂದ ಬರ್ತಾರೆ ಇಲ್ಲಿ ಸಂಕ್ರಪ್ಪ ದೇವಸ್ಥಾನಕ್ಕೆ, ದುಡಿತಾರೆ ಈ ದೇವಸ್ಥಾನಕ್ಕೆ ನೋಡಿ. ನನಗನ್ಸುತ್ತೆ ಇಲ್ಲಿನ ಜನ ನೋಡಿ ಸಾವಿರದಿಂದ ಹಿಡಿದು ಹದಿನೈದು ನೂರು ಜನವರೆಗೂ ತುಂಬಾ ಇದ್ದಾರೆ ಅನಿಸುತ್ತೆ ಜನ ಇಲ್ಲಿ. ಬಾ, ಎಲ್ಲಿ ನೋಡಿದ್ರು ಜನಗಳು. ಹಾಗೆ ಈ ಬುತ್ತಿ ಹಚ್ಚಿ ದೇವರ ದರ್ಶನ ಮಾಡೋಣ ಬನ್ನಿ. ಹೇಗೆ ಕಾಣಿಸ್ತಾ ಇದ್ದೀನಿ backflip Manju guys. ಡೊಳ್ಳಿನ ಸೌಂಡಿಗೆ ಜನಗಳ ಮೈಯಲ್ಲಿ ದೇವರು ಬಂದಿದ್ದಾರೆ ನೋಡಿ ಗಾಯ್ಸ್. ಹಾಗೆ ಇಲ್ಲಿ ಗಾಳಿ ಗಾಳಿ ಅಂದರೆ ಏನಾದರೂ ದೆವ್ವ ಪಿಚಾಚಿ ಏನಾದರೂ ಇರುತ್ತಲ್ವ ಮೈಯಲ್ಲಿ. ಈ ಸಂಕ್ರಪ್ಪ ತಾತ ದೇವಸ್ಥಾನ ವಿಶೇಷ ಏನಂದರೆ ಈ ಗಾಳಿ ಹಿಡ್ಕೊಂಡಿರ್ತಾರಲ್ವ ಜನಗಳಿಗೆ, ಇಲ್ಲಿ ಬಂದು ಒಂದು ಹದಿನೈದು ದಿವಸ ದೇವರ ಭಕ್ತಿಯಿಂದ ಪೂಜೆ ಮಾಡ್ಕೊಂಡಿದ್ರಿಗಿನ ಆ ಗಾಳಿ ಎಲ್ಲ ಬಿಟ್ಟು ದೂರ ಹೋಗ್ಬಿಡುತ್ತೆ ಗೈಸ್, ದೆವ್ವ ಪಿಚಾಚಿಗಳೆಲ್ಲ. ಇಲ್ಲಿ ವಿಶೇಷ ಅಂದರೆ ಇದೆ ದೆವ್ವಗಳನ್ನ ಬಿಡಿಸೋದು ಗೈಸ್. ಈ ಸಂಕ್ರಪ್ಪ ತಾತನ ಪವಾಡಗಳು ಕೇಳಿದ್ರೆ ಮೈಯೆಲ್ಲ ಜುಮ್ ಅನಿಸುತ್ತೆ. ನಮ್ಮ ಬಳ್ಳಾರಿಯಲ್ಲಿ ಅಲಿಪುರ್ ಕುಡ್ತಿನಿ, ಹಾಗೆ ಹೊಸಪೇಟೆಯಲ್ಲಿ ಬುಕ್ಕಸಾಗರ ಹಂಪಿ ಹತ್ರ ಈ ಮೂರು ಹಂ ಸಂಕ್ರಪ್ಪ ದೇವಸ್ಥಾನಗಳು ನೋಡಿದರೆ ಈ ಸಂಕ್ರಪ್ಪ ತಾತನ ಬಗ್ಗೆ ಮಾಹಿತಿ ವಿಡಿಯೋ ಬೇಕಂದರೆ ಪಾರ್ಟ್ ಟು ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಾನು ಅಲ್ಲಿ ಹೋಗಿ ಮಾಮೂಲು ದಿನಸ ದಿನಗಳಲ್ಲಿ ಹೋಗಿ ಅವ್ರನ್ನ ಮಾತಾಡಿಸೋ ಪ್ರಯತ್ನ ಪಡ್ತೀನಿ. ನೀವು ಪ್ರತಿಯೊಬ್ಬರು ಒಂದು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಂದ ನಾನು ಪಾರ್ಟ್ ಟು ಮಾಡಬೇಕಂತ ಕುತೂಹಲ ಬರುತ್ತೆ. ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೇಳ್ಬೇಕಂದ್ರೆ ನಾವು ಈ ಸಂಕ್ರಮಣದ ಪವಾಡಗಳು ಭಯಂಕರವಿದ್ದಾವೆ. ಅದು ಹಿಸ್ಟ್ರಿಯೆಲ್ಲ ನಿಮಗೆ ನಿಮ್ಮ ಕಣ್ಮುಂದೆ ತಿಳಿಸ್ಬೇಕಂತ ನನ್ನ ಆಸೆ. ಜನಗಳಿಗೆ ದೆವ್ವ ಪಿಶಾಚಿ ಏನಾದರೂ ಹಿಡಿದಿರುತ್ತಲ್ವ, ಆ ಸಮಯದಲ್ಲಿ ನಮ್ಮ ಸಂಕ್ರಮ ತಾತನವರ ಪವಾಡ ಪವಾಡದಿಂದ ಅದು ಪಾರಿಯಾಗಿ ಹೋಗುತ್ತೆ. ನೋಡಿ, ನಿಮ್ಮ ಕಣ್ಣ ಮುಂದೆ ಇದೆ. ಏನಿಲ್ಲ ಅಂದರೂ ಸಾವಿರಾರು ಭಕ್ತರು ಇದ್ದಾರೆ ನಮ್ಮ ಸಂಕ್ರಮ ತಾತನವರಿಗೆ. ಎಲ್ಲಿ ಹೋದರೂ ಆ ದೆವ್ವ ಹೋಗಿರಲ್ಲ, ಇಲ್ಲಿ ಬಂದ ತಕ್ಷಣ ಆಟೋಮೆಟಿಕ್ ಹೋಗ್ಬಿಡುತ್ತೆ ಗೈಸ್. ಆತನ ಪವಾಡ ಅಂದರೆ ಸಂಕ್ರಮ ತಾತಂದು ಇದೆ ನೋಡಿ ವಿಶೇಷ. ಈ ಸಂಕ್ರಮ ತಾತಂದು ಆ ತಾತನ ಆಶೀರ್ವಾದದಿಂದ ಜನಗಳಿಗೆ ಒಳ್ಳೆಯದಾಗಲಿ, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಒಳ್ಳೆಯದಾಗಲಿ. ಇವಾಗ ದೇವರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ, ಜನ ತುಂಬ ರಶ್ ಇದೆ ಗೈಸ್, ಯಾಕಂದರೆ ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ತುಂಬ ಜನ. ಶನಿವಾರ ಅಂತೂ ಇನ್ನೂ ಜನ ಇರ್ತಾರೆ. ಸಂಕ್ರಮ ತಾತನವರ ಮೆರವಣಿಗೆ ನೋಡಿ. ಶಿವಾಯ ನಮಃ, ಸಂಕ್ರಮ ತಾತ ನಮಃ. ಅಮಾವಾಸ್ಯೆ ಟೈಮಲ್ಲಿ ಎಲ್ಲಿಂದನೋ ಭಕ್ತರು ತುಂಬಿ ಹರಿದು ಬರ್ತಾ ಇರ್ತಾರೆ ಜನಗಳು. ನೋಡಿ, ಆತನ ಭಕ್ತರು ಎಷ್ಟೊಂದು ಜನ ಇದ್ದಾರೆ ಅಂತ ನಿಮಗೆ ಕಣ್ಮುಂದಲ್ಲೇ ಇದೆ. ಗುರು, ಎಲ್ಲಿ ನೋಡಿದ್ರು ಜನ ಜನ ಜನ. ನೋಡಿ, ತಾತನ ಭಕ್ತರು ನೋಡಿ ಎಷ್ಟೊಂದು ಜನ ಇದ್ದಾರೆ.
ಸಂಕ್ರಪ್ಪ ತಾತ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಸಹ ಇರುತ್ತೆ ಅಮಾವಾಸ್ಯೆ ಅಮಾವಾಸ್ಯೆಗೆ, ಹಾಗೆ ಶನಿವಾರ ಶನಿವಾರ. ನಮ್ಮ ತಟ್ಟೆಯಲ್ಲಿ ಇರೋದು ಸ್ವೀಟ್ ಆ್ಯಂಡ್ ಬದನೆಕಾಯಿ, ಬೇರೆ ಊರಲ್ಲಿ ಎಣಗಾಯಿ ಪಲ್ಯ ಅಂತ ಕರೀತಾರೆ. ನೋಡಿ ಸ್ವೀಟ್. ಇಲ್ಲಿ ಸಾವಿರಾರು ಜನಕ್ಕೆ ಅನ್ನ ಪ್ರಸಾದ ಸಹ ಇರುತ್ತೆ ನಮ್ಮ ಸಂಕ್ರಪ್ಪ ತಾತನವರ ದೇವಸ್ಥಾನದಲ್ಲಿ. ನೋಡಿ ಎಷ್ಟೊಂದು ಜನ, ಸಾವಿರಕ್ಕಿಂತ ತುಂಬಾನೇ ಜನ ಇದ್ದಾರೆ ಇಲ್ಲಿ. ಅಷ್ಟು ಜನಕ್ಕೆ ಅನ್ನ ಪ್ರಸಾದವನ್ನು ಸಿಗುತ್ತೆ, ಹೊಟ್ಟೆ ತುಂಬ ಪ್ರಸಾದ ಸಿಗುತ್ತೆ ಗೈಸ್ ಇಲ್ಲಿ ದೇವಸ್ಥಾನದಲ್ಲಿ. Thank you so much ನಿಮ್ಮ ಸಪೋರ್ಟ್.